ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬೆಳಗ್ಗಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದರೆ, ನಮ್ಮ ಒಂದು ಗೃಹಲಕ್ಷ್ಮಿಯರಿಗೆ ಒಂದು ಖುಷಿ ವಿಚಾರನೇ ತೊಗೊಂಡು ಬಂದಿದ್ದೀನಿ ಇವತ್ತು. ಹಾಂ ಸೊ ಗೃಹಲಕ್ಷ್ಮಿಯರು ಇಷ್ಟು ದಿನದಿಂದ ಕಾಯ್ತಾ ಇದ್ರು, ಯಾವತ್ತೆಲ್ಲ ಹಣ ಬರುತ್ತೆ, ಹಣ ಕೊಡ್ತಾರಾ ಇಲ್ವಾ ಅಂತ. ಸೊ ನಾನು ನಿನ್ನೇನು ಅಪ್ಲೋಡ್ ಮಾಡಿದ್ದೆ, ಇದ್ರ ಬಗ್ಗೆ ಯಾವುದೇ ರೀತಿಯ ಇನ್ನೂ ಒಂದು ಸ್ಟೇಟ್ಮೆಂಟ್ಗಳು ಸರ್ಕಾರದ ಕಡೆಯಿಂದ ಪಾಸ್ ಆಗಿಲ್ಲ ಅಂತ ಹೇಳ್ಬಿಟ್ಟು ನಾನು ನಿನ್ನೆ ತಾನೇ ಅಪ್ಲೋಡ್ ಮಾಡಿದ್ದೆ. ಸೊ ಇವಾಗ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ನಮ್ಮ ಗೃಹಲಕ್ಷ್ಮಿಯರಿಗೆ. ಸೊ ಅದು ಏನು ಗುಡ್ ನ್ಯೂಸ್ ಇದೆ ಏನು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಏನಪ್ಪ ಗುಡ್ ನ್ಯೂಸ್ ಅಂತ ನೋಡೋದಾದರೆ, ಸೊ ಗೃಹಲಕ್ಷ್ಮಿಯರಿಗೆ ಬಂದು ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಸೊ ಯಾವತ್ತು ಬಿಡುಗಡೆ ಮಾಡಿದ್ದಾರೆ, ಯಾವತ್ತು ಕೈಗೆ ಹಣ ಸಿಗುತ್ತೆ ಅಂತ ನೋಡೋದಾದರೆ, ಸೊ ಅವರು ತುಂಬಾ ಕಾಡಿಸ್ಬಿಟ್ರು ಸರ್ಕಾರದವರು. ಆ್ಯಕ್ಚುಲಿ ಇದು ಇಪ್ಪತ್ತೊಂದನೇ ಕಂತಿನ ಹಣ ಬಂದು ಕಳೆದ ತಿಂಗಳೇ ಹಣ ಬರಬೇಕಾಗಿತ್ತು, ಬಟ್ ಅದು ಹಣ ಬಂದಿಲ್ಲ. ಅವರು ಇಪ್ಪತ್ತೊಂದು ಕೊಟ್ಟಿದ್ದೀವಿ, ಇಪ್ಪತ್ತೆರಡು ಕೊಟ್ಟಿದ್ದೀವಿ, ನಾವು ಆಲ್ರೆಡಿ ಇಪ್ಪತ್ತೆರಡನ್ನೂ ಕ್ಲಿಯರ್ ಮಾಡಿದ್ದೀವಿ ಅಂತಕ್ಕಂಥ ಮಾತುಗಳನ್ನೇ ಹೇಳ್ತಾ ಬಂದರು. ಅಂತೆ ಕಂತೆ ಇದರಲ್ಲೇ ನಡೆದೋಯ್ತು. ಸೊ ಈ ಒಂದು ಮೂರು ತಿಂಗಳು ಕೂಡ ಹೀಗೆ ಆಗೋಯ್ತು. ಸೊ ಇವಾಗ ನಮ್ಮ ಗೃಹಲಕ್ಷ್ಮಿಯವರು ಕಾಯ್ತಾ ಇದ್ದಾರೆ, ಹಣ ಯಾವತ್ತು ಬರುತ್ತೆ, ಕೊಡ್ತಾರಾ ಇಲ್ವಾ, ಅಥವಾ ಎರಡು ಕಂತಿಂದ ಅವರು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ, ಎರಡು ಕಂತಿಂದ ಹಣನ ಯಾಮಾರಿಸ್ಬಿಡ್ತಾರ ಅನ್ನೋ ಒಂದು ಕ್ವಶನ್ಸು ಎಲ್ಲರಿಗೂ ಇದೆ, ನಮಗೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ. ಸೊ ಇವಾಗ ಇಪ್ಪತ್ತೊಂದನೇ ಕಂತಿನ ಹಣ ಬಂದು ಬಿಡುಗಡೆ ಮಾಡಿದ್ದಾರೆ, ಬಂದಿರ್ತಕ್ಕಂಥ ಲೇಟೆಸ್ಟ್ ಅಪ್ಡೇಟು. ಸೊ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಸಂಜೆಯಿಂದಲೇ ಎಲ್ಲರ ಖಾತೆಗಳಿಗೆ, ಮೇ ಬಿ ಮಧ್ಯಾಹ್ನದಿಂದನೂ ಬರ್ಬೋದು, ಸಂಜೆಯಿಂದನೂ ಬರ್ಬೋದು, ಎಲ್ಲರ ಒಂದು ಖಾತೆಗಳಿಗೆ ಹಣ ತಲುಪ್ತಕ್ಕಂಥದ್ದು ಆಗಿದೆ. ಸೊ ಎಲ್ಲರಿಗೂ ಒಟ್ಟೆ ಟೈಮ್ ಬರುತ್ತಾ ಕರ್ನಾಟಕದಲ್ಲಿರೋರಿಗೆ ಅಂದರೆ ಖಂಡಿತವಾಗ್ಲೂ ಬರೋದಿಲ್ಲ. ಸೊ ನಿಮಗೆ ಗೊತ್ತಿರ್ಬೋದು, ನನ್ನ ಕಳೆದ ಎಲ್ಲ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ. ಸೊ ಅಟ್ ಎ ಟೈಮ್ ಯಾರಿಗೂ ಬರೋದಿಲ್ಲ, ಅವರು ಮೂರು ಮತ್ತು ನಾಲ್ಕು ಹಂತಗಳಲ್ಲಿ ರಿಲೀಸ್ನ ಮಾಡ್ತಾರೆ. ಏನಂತ ಹೇಳಿದ್ರೆ ತರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಮತ್ತು ಹೇಗೇನು ಫಾರ್ಟಿ ಪರ್ಸೆಂಟ್ ಈ ಒಂದು ರೇಷನಲ್ಲಿ ಅವರ ಹಣನ ಬಿಡುಗಡೆ ಮಾಡೋದ್ರಿಂದ, ಸೊ ನಮಗೆ ಬಂದು ನಮ್ಮ ಕೆಳಗಡೆ ಮನೆಯವ್ರಿಗೆ ಬರದೇ ಇರ್ಬೋದು, ಅಥವಾ ನಮ್ಮ ಪಕ್ಕದ ಮನೆಯವ್ರಿಗೆ ಬಂದರೆ ನಮಗೆ ಬರದೇ ಇರ್ಬೋದು. ಹಾಗಂತೇಳಿ ಬಂದಿಲ್ಲ ಅನ್ನೋ ಗೊಂದಲ ಖಂಡಿತವಾಗ್ಲೂ ಯಾರಿಗೂ ಬೇಡ. ಸೊ ಯಾರಿಗಾದ್ರೂ ಒಬ್ಬರಿಗೆ ಬಂದಿದೆ ಅನ್ನೋದಾದರೆ ಎಲ್ರಿಗೂ ಬರುತ್ತೆ. ಸೊ ದಯವಿಟ್ಟು ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ಇವತ್ತಿರ್ಬೋದು ಅಥವಾ ನಾಳೆ ಇರ್ಬೋದು, ಮಧ್ಯಾಹ್ನ ಇರ್ಬೋದು, ನೀವೇನಾದರೂ ಹಣನ ರಿಸೀವ್ ಮಾಡ್ಕೊಂಡಿದ್ರೆ ನಿಮ್ಮ ಒಂದು ಡಿ ಬಿ ಟಿ ಅಪ್ಲಿಕೇಶನ್ಗಳಲ್ಲಿ ಚೆಕ್ ಮಾಡಿ, ಅಥವಾ ಡಿ ಬಿ ಟಿ ಒಂದಿನ ಎರಡು ದಿನ ಲೇಟ್ ಅಪ್ಡೇಟ್ ಆಗಿ ಆದ್ರೂ ನಿಮ್ಮ ಒಂದು ಬ್ಯಾಂಕ್ ಸ್ಟೇಟ್ಮೆಂಟನ್ನು ಚೆಕ್ ಮಾಡಿ, ಅಥವಾ ಎಸ್ ಎಮ್ ಎಸ್ ಬಂದಿರುತ್ತೆ ಚೆಕ್ ಮಾಡಿ, ಯಾರಿಗಾದರೂ ಹಣ ಕ್ರೆಡಿಟ್ ಆಗಿದೆ ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. ಸೊ ಎಲ್ರಿಗೂ ಇನ್ನು ಹಂತ ಹಂತವಾಗಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಎಷ್ಟು ಎರಡು ಕಂತಿನ ಕೊಡ್ತಾರೆ, ಆರು ಸಾವಿರ ಕೊಡ್ತಾರೆ, ನಾಲ್ಕು ಸಾವಿರ ಕೊಡ್ತಾರೆ, ಅದೆಲ್ಲ ಇಲ್ಲ, ಅವರ ಇಷ್ಟು ಕೊಡ್ತಿರೋದೇ ಹೆಚ್ಚು ಮಾತಿದೆ. ಸೊ ಇವಾಗ ಒಂದು ಕಂತಿನ ಹಣವನ್ನು ಮಾತ್ರ ಅವರು ಕೊಡ್ತಾ ಇದ್ದಾರೆ. ಅದು ಇಪ್ಪತ್ತೊಂದನೇ ಕಂತಿನ ಹಣವನ್ನು ಮಾತ್ರ ಇಲ್ಲಿ ಕೊಡ್ತಾ ಇರೋದು ಅವರು. ಇನ್ನು ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ತಿಂಗಳು ಹೋದರೆ ಇಪ್ಪತ್ತ್ನಾಲ್ಕನೇ ಕಂತು ಬಂತು. ಸೊ ಅವರು ಇದು ಯಾವುದ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಇಪ್ಪತ್ತೊಂದು ರಿಲೀಸ್ ಮಾಡಿದ್ದಾರೆ, ಇವತ್ತಿಂದ ಎಲ್ಲರ ಖಾತೆಗಳಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ ಅನ್ನೋದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಸೊ ಇದನ್ನು ಹೊರತಾಗಿ ಇನ್ನೊಂದು ವಿಚಾರ ನೋಡೋದಾದರೆ, ನನ್ನ ನಿನ್ನೆಯ ಒಂದು ವಿಡಿಯೋದಲ್ಲಿ ಒಬ್ಬರು ಕಮೆಂಟನ್ನು ಹಾಕಿದ್ದಾರೆ. ಸೊ ಏನಂತ ಹೇಳಿದ್ರೆ, ಅಕ್ಕಿ ಹಣ ನವಂಬರ್, ಡಿಸೆಂಬರ್, ಜನವರಿ ತಿಂಗಳದ್ದು ಬಂದಿಲ್ಲ ಅಂತ ಹಾಕಿದ್ದಾರೆ. ಅವರು ಫೆಬ್ರವರಿಯಿಂದಲೇ ಹಣ ಕೊಡೋದನ್ನು ನಿಲ್ಲಿಸಿದ್ದಾರೆ. ಸೊ ಅಲ್ಲಿ ಎರಡು ತಿಂಗಳ ಹಣ ಪೆಂಡಿಂಗ್ ಇದೆ. ಆ ಎರಡು ತಿಂಗಳ ಹಣ ಯಾರಿಗೂ ಕೊಟ್ಟಿಲ್ಲ, ಅದನ್ನು ಜನ ಮರ್ತಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ, ಇಲ್ಲ ಸರ್ಕಾರ ಮರ್ತಿರೋ ಥರ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ. ಬಟ್ ಗೃಹ ಅನ್ನಭಾಗ್ಯ ಯೋಜನೆ ಎರಡು ಕಂತಿನ ಹಣ ಇವತ್ತವರೆಗೂ ಯಾರಿಗೂ ಬಂದಿಲ್ಲ, ಅದು ಯಾರಿಗೂ ಕ್ರೆಡಿಟ್ ಆಗಿಲ್ಲ. ಸೊ ಅಲ್ಲಿಂದ ಅವ್ರು ಅಕ್ಕಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಇವಾಗ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಹೊರತಾಗಿ ಇನ್ನೂ ಎರಡು ಕಂತಿನ ಹಣ ಪೆಂಡಿಂಗ್ ಉಳ್ಕೊಂಡಿದೆ. ಆ ಎರಡು ಕಂತಿನ ಹಣ ಮೇ ಬಿ ನನ್ನ ಪ್ರಕಾರ ಯಾರಿಗೂ ಬಂದಿಲ್ಲ, ಅದನ್ನು ಅವ್ರು ಮರೆತು ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ. ಬಟ್ ನೀವು ಹೇಳಿದಾಗೆ ಖಂಡಿತವಾಗ್ಲೂ ಮೂರು ತಿಂಗಳಲ್ಲ ಎರಡು ತಿಂಗಳ ಹಣ ಬಂದಿಲ್ಲ. ಎರಡು ತಿಂಗಳ ಹಣ ಬಂದು ಸರ್ಕಾರ ಪೆಂಡಿಂಗ್ ಉಳಿಸ್ಕೊಂಡಿದೆ. ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಮಾತುಗಳನ್ನು ಹೇಳ್ತಾ ಇಲ್ಲ, ಅದರ ಬದಲಾಗಿ ಅಕ್ಕಿಯನ್ನು ಕೊಡ್ತಾ ಇದೆ. ಸೊ ಇದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಕೊನೆವರೆಗೂ, ಸೊ ತಪ್ಪದೆ ಆದಷ್ಟು ಶೇರ್ ಮಾಡಿ. ಯಾರಿಗಾದ್ರೂ ಹಣ ರಿಸೀವ್ ಆಗಿದೆ, ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದೆ ಅನ್ನೋದಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ನಿಮ್ಮ ಒಂದು ಕಮೆಂಟ್ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಏನೇನೋ ಕಮೆಂಟ್ ಮಾಡೋದಲ್ಲ, ಸೊ ನಿಮ್ಮ ರೈಟ್ಸ್ ಏನಿದೆ ಅದನ್ನು ಕಮೆಂಟ್ ಮಾಡಿ. ಗೃಹಲಕ್ಷ್ಮಿ ಎಲ್ಲರ ಮನೆಯಲ್ಲೂ ಇರ್ತಾರೆ, ಅನ್ನಭಾಗ್ಯ ಯೋಜನೆ ಎಲ್ಲರ ಮನೆಯಲ್ಲೂ ಇರುತ್ತೆ. ಸೊ ನಿಮಗೆ ಏನು ಬಂದಿದೆ ಬಂದಿಲ್ಲ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಅದ್ರ ಬಗ್ಗೆ ನಾವು ವಿಡಿಯೋ ಮಾಡಲಿಕ್ಕೆ ನಮಗೂ ಹೆಲ್ಪ್ ಆಗುತ್ತೆ. ಹೌದು, ಇಂಥವ್ರಿಗೆ ಈ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ನಾವು ತಿಳಿಸ್ಕೊಡ್ಲಿಕ್ಕೆ ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ನಮ್ಮ ಗೃಹಲಕ್ಷ್ಮಿ ಅವರು ತುಂಬ ದಿನದಿಂದ ಕಾಯ್ತಾ ಇದ್ರು. ಸೊ ಅವರಿಗೆ ಇವತ್ತು ಒಂದು ಕಂತಿನ ಹಣ ರಿಲೀಸ್ ಆಗ್ತಾ ಇದೆ ಅನ್ನೋದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಸೊ ಯಾರೆಲ್ಲ ಕೊನೆವರೆಗೂ ಸಬ್ಸ್ಕ್ರೈಬ್ ಮಾಡದಲ್ಲೇ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.